ಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯಂ ಪರಿಪಪ್ರಚ್ಯ ಪರಿಪೂರ್ ಪರ ಪ್ರಣಿಪತ್ಯಾಭಿವಾದ್ಯ ಚ. ಮಥನ ಆಗ್ತಾ ಇತ್ತು. ದೇವತೆಗಳು ಒಂದು ಕಡೆಯಲ್ಲಿ, ದೈತ್ಯರು ಒಂದು ಕಡೆಯಲ್ಲಿ ಧನ್ವಂತರಿ ಉದಿಸಿದ ಅನ್ನೋದನ್ನ ಹೇಳ್ತಾ ಇದ್ದಾರೆ. ತಥೋ ಧನ್ವಂತರಿರ್ದೇವ ಶ್ವೇತಾಂಬರಧರ ಸ್ವಯಂ ಬಿಭ್ರತ್ಕಮಂಡಲಂ ಪೂರ್ಣಂ ಅಮೃತಸ್ಯ ಸಮುತ್ಥಿತ. ಧನ್ವಂತರಿ ಬಿಳಿಯ ಬಟ್ಟೆಯನ್ನ ತೊಟ್ಟ, ಸ್ವಯಂ ತಾನೇ ಅಭಿವ್ಯಕ್ತಿಗೊಂಡ. ಬಿಭ್ರತ್ ಹುಟ್ಟುವಾಗಲೇ ಕಿವಿಯಲ್ಲಿ ಸುಂದರವಾದ ಕುಂಡಲ ಹೊತ್ತಿದ್ದಾನೆ. ತುಂಬಿದ ಪಾತ್ರೆಯಲ್ಲಿ ಅಮೃತವನ್ನ ಹಿಡ್ಕೊಂಡು ಎದ್ದು ಬಂದಿದ್ದಾನೆ. ತತಸ್ವಸ್ಥ ಸಮ ಸ್ವಸ್ಥಂ ತತಸ್ವಸ್ಥ ಮನಸ್ಕಾರ ಮನಸ್ಕಾಸ್ತೆ ಸರ್ವೇ ದೈತೇ ಯದಾನವ. ಅಬ್ಬ, ಅಂತೂ ಅಮೃತ ಬಂತು. ನಾವು ಯಾವುದಕ್ಕೋಸ್ಕರ ಇಷ್ಟು ಪ್ರಯತ್ನ ಪಟ್ಟೆವೋ ಅದು ಈಡೇರಿತು ಅಂತ ಎಲ್ಲರಿಗೂ ಸಮಾಧಾನ ಆಯಿತು. ಸ್ವಸ್ಥ ಮನಸ್ಕ, ಇನ್ನು ಮಥನಕ್ಕೆ ಏನು ಕಾರಣ ಇಲ್ಲ, ಇನ್ನು ಮಥನಕ್ಕೆ ಒದ್ದಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಎಲ್ಲರೂ ಕೂಡ ಈಗ ಒಂಥರ ಔದಾಸೀನ್ಯ ಎಲ್ಲ ತೊರೆದು ನಮ್ ಕೆಲಸ ಆಯಿತು ಅನ್ನುವ ತೃಪ್ತಿಯ ಭಾವಕ್ಕೆ ಬಂದ್ರು. ಸ್ವಸ್ಥಮಾನ ಮನಸ್ಕಾಸ್ತೆ ಸರ್ವೇ ದೈತೇಯ ದಾನವ ಬಭೂವುರ್ ಮುದಿತಾಃ ಸರ್ವೇ ಮೈತ್ರೇಯ ಮುನಿಭಿಃ ಸಹ. ಸರ್ವೇ ಋಷಯ ದೇವತಾಃ ದೈತೆ ದೈತೇಯಾಶ್ಚ ಸರ್ವೇ ತೇ ಮುದಿತಾಃ ಬಭೂವುಃ. ಆಗ್ಬೇಕಾದ ಕೆಲಸ ಆಯ್ತು, ಯಶಸ್ಸು ಕೊಟ್ಟಿತು, ಮಾಡಿದ ಕೆಲಸಕ್ಕೆ ಪ್ರತಿಫಲ ಚೆನ್ನಾಗಿ ಬಂತು ಅಂತ ಎಲ್ಲರೂ ಕೂಡ ಮುದಿತಾಹ, ತುಂಬಾ ಆನಂದ ಪಟ್ರು, ತುಂಬಾ ಅದಕ್ಕಾಗಿ ಸಂತೋಷ ಪಟ್ರು. ತತಸ್ಫುರ ಕಾಂತಿಮತಿ ವಿಕಾಸಿ ವಿಕಾಸಿ ಕಮಲೇ ಸ್ಥಿತ ಶ್ರೀರ್ದೇವಿ ಪಯಸ್ತಸ್ತಸ್ಮಾತ್ ಉದ್ಭೂತ ಧೃತ ಪಂಕಜ. ತಾನ್ ತುಷ್ಟುಷು ತುಷ್ಟುವರ್ಮುದಾ ಯುಕ್ತಾಃ ಶ್ರೀಸೂಕ್ತೇನ ಮಹರ್ಷಯ ವಿಶ್ವಾವಸುಮುಖಾಸ್ತಾಸ್ಯಾಹ ಗಂಧರ್ವಾ ಪುರತೋ ಜಗು. ಇಷ್ಟಾದ ಮೇಲೆ ಅತ್ಯಂತ ಕಾಂತಿಯುಕ್ತವಾದ ದೇವತಾ ಸ್ವರೂಪವನ್ನೆಲ್ಲವನ್ನೂ ತನ್ನಲ್ಲಿಯೇ ಇಟ್ಟುಕೊಂಡಂತೆ ಇರುವ ಹೆಣ್ಣು ಮಗಳೊಬ್ಬಳು ಅಲ್ಲಿ ಆವಿರ್ಭವಿಸಿದ್ಲು. ವಿಕಾಸಿ ಕಮಲೇ ಸ್ಥಿತ, ಅರಳಿದ ಕಂಗಳಿಂದ ಕೂಡಿದವಳು, ಶ್ರೀಹಿ ಕಾಂತಿಯುಕ್ತಳಾದವಳು, ದೇವಿ ಕ್ರೀಡಾ ಸ್ವರೂಪ ಅಂದ್ರೆ ತುಂಟತನದ ನಗೆ, ತುಂಟತನದ ದೃಷ್ಟಿ, ಲೀಲಾಜಾಲವಾಗಿ ಎಲ್ಲವನ್ನೂ ನಡೆಸಬಲ್ಲಂತಹ ಅನಾಯಾಸವಾದ ತಾಕತ್ತು. ಇದು ಸಮುದ್ರದ ಅಂದ್ರೆ ಕ್ಷೀರ ಸಮುದ್ರದ ಮಧ್ಯದಿಂದ ಉದಿಸಿ ಬಂದ ಕೈಯಲ್ಲಿ ಎರಡರಲ್ಲಿ ಧೃತ ಪಂಕಜ ಕಮಲವನ್ನು ಧರಿಸಿದ ರೀತಿ ಆವಿರ್ಭವಿಸಿದ್ದಾಳೆ. ಅವಳನ್ನ ಶ್ರೀ ಸೂಕ್ತೇನ, ಶ್ರೀ ಸೂಕ್ತದಿಂದ ಮಹರ್ಷಯ ತುಷ್ಟುಭುಹು, ಅವಳನ್ನ ಸ್ತುತಿಸಿದ್ರು. ಅವಳನ್ನು ಹೇಗೆ ಸ್ತುತಿಸಿದ್ರು ಅದು ಶ್ರೀ ಸೂಕ್ತವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಆ ವಿಶ್ವಾವಸು ಮುಖಾಸ್ತಸ್ಯಾಹ, ಗಂಧರ್ವರಲ್ಲಿ ವಿಶ್ವಾವಸು ಅಂತ ನಾವು ಹೇಳ್ತೇವಲ್ವಾ, ಅಂದ್ರೆ ಪ್ರಧಾನ ಅವನೊಬ್ಬ, ಇನ್ನು ಅನೇಕ ಜನ ಇದ್ದಾರೆ ಗಂಧರ್ವರು, ಅದರಲ್ಲಿ ವಿಶ್ವಾವಸು ಅನ್ನುವನು ಪ್ರಧಾನ. ವಿಶ್ವಾವಸು ಮುಖಾಸ್ತಸ್ಯಾಹ ಗಂಧರ್ವಾಹ ಪುರತೋ ಜಗುಹು, ಆ ಹೆಣ್ಣಿನ ಮುಂದೆ ಎಲ್ಲರೂ ಕೂಡ ಓಡಿ ಬಂದ್ರು. ತಮ್ಮ ತಮ್ಮ ಅಂದ್ರೆ ಅವರಿಗೆ ಉತ್ಸಾಹ, ಓಹ್ ಇದು ಒಂದು ದೊಡ್ಡ ತತ್ವನೇ ಉದಿಸಿ ಬಂದಿದೆ, ಇದಕ್ಕಾಗಿ ನಾವು ಹಾಡಿ ಕುಣಿಬೇಕು ಅಂತಂದುಕೊಂಡು ಘೃತಾಚಿ ಪ್ರಮುಖಾಸ್ತತ್ರ ನೃತುಶ್ಚಾಪ್ಸರೋ ಗಣಾಃ ಗಂಗಾದ್ಯಾ ಸರಿತಸ್ತೋೈ ಸ್ನಾನಾರ್ಥಂ ಸಮುಪಸ್ಥಿರೇ. ಸಮುಪತಸ್ಥಿರೇ. ಗಂಗಾದ್ಯಾಹ ಸರಿತಃ, ಮುಂದೋಗ್ಲಿ. ಘೃತಾಚಿ ಮೊದಲಾದಂತಹ ಅಪ್ಸರೆಯರು ಕುಣಿದ್ರು. ಗಂಗಾದಿ ನದಿಗಳು ಸ್ನಾನಾರ್ಥಮುಪತಸ್ಥಿರೇ, ಸ್ನಾನಕ್ಕಾಗಿ ಎದ್ದು ಬಂದರು. ಆ ಗಂಗೆಯ ನೀರಿನ ಮೂಲಕ ಅವರನ್ನ ಆತಿಥ್ಯ ಮಾಡಬೇಕು, ಅವರಿಗೆ ಮೀಯಿಸ್ಬೇಕು ಅಂತ ಗಂಗಾದಿಗಳೆಲ್ಲ ಬಂದ್ರು. ದಿಗ್ಗಜಾಹ ವಿಶ್ವಾವಸು ಮೊದಲಾದವರೆಲ್ಲ ಹಾಡಿ ಕುಣಿಯುವುದಕ್ಕೋಸ್ಕರ ಬಂದರು ಗಂಧರ್ವ ಅಪ್ಸರೆಯರು. ಗಂಗಾದಿಗಳು ಸ್ನಾನ ಸ್ನಾನ ಮಾಡಿಸ್ಲಿಕ್ಕಾಗಿ ಬಂದ್ರು. ದಿಗ್ಗಜಾಹ ಹೇಮಪಾತ್ರಸ್ಥ ಮಾದಾಯ ವಿಮಲಂ ಜಲಂ, ಆ ನೀರನ್ನ ದಿಗ್ಗಜಗಳು, ಎಂಟೂ ದಿಕ್ಕಿನ ವಿಶೇಷ ಸ್ಥಾನವನ್ನು ಪಡೆದಿರುವ ಆನೆಗಳು ಎಷ್ಟು ಚೆನ್ನಾಗಿದೆ ಅಂದ್ರೆ, ಆ ಸ್ನಪ್ ಸ್ನಾಪಯಾಂಚಕ್ರಿರೇ ದೇವೀಂ ಸರ್ವಲೋಕ ಮಹೇಶ್ವರೀಂ, ಎಲ್ಲ ಲೋಕಗಳ ಒಡತಿಯಾಗಿರುವಂತಹ ಆ ರೂಪವನ್ನ, ಸ್ತ್ರೀ ರೂಪವನ್ನ ವಿಮಲವಾದ ಜಲದಿಂದ, ವಿಮಲಂ ಜಲಂ ಆದಾಯ, ಶುದ್ಧವಾದ ನೀರನ್ನ ತಂದಿರಿಸಿ ಆಕಾಶದಿಂದ ಸುರಿದ್ರು. ಸ್ನಾಪಯಾಂಚಕ್ರಿರೆ, ತುಂಬಾ ಪ್ರೀತಿಯಿಂದ ಮೀಯಿಸಿದ್ರು. ಸರ್ವಲೋಕ ಮಹೇಶ್ವರಿ, ಎಲ್ಲ ಉಳಿದ ಸೌಂದರ್ಯದ ಆ ಮೂಲ ಕಾರಣ, ಎಲ್ಲ ಸೌಂದರ್ಯಕ್ಕೆ ಮೂಲ ತತ್ವ ಅವಳಾಗಿದ್ಲು. ಕ್ಷೀರೋದೇ ರೂಪದಕ್ತಸ್ಯೈ ಮಾಲಾ ಮಮ್ಲಾನ ಪಂಕಜಾಂ, ಒಂದೇ ಒಂದು ಹೂವು ಬಾಡದೆ ಇರುವಂತೆ ಅವಳು ಕೊರಳಲ್ಲಿ ಮಾಲೆ ತೊಟ್ಟಿದ್ದಾಳೆ. ಅಂತಹ ಬಾಡದ ಹೂವಿನ ಮಾಲೆ ಆಕೆಯದ್ದು. ಮಾಲ ಮಮ್ಲಾನ ಪಂಕಜಾಂ. ಈಗ ಕೆರೆಯಿಂದ ಕಿತ್ತು ತಂದಷ್ಟು ಫ್ರೆಶ್ ಆಗಿದೆ. ಅದು ದೇವರೇ ಕೆರೆ, ದೇವರ ಕೆರೆ ಅಂತ. ಆ ಕೆರೆಯಲ್ಲೇ ಬೆಳೆದ ಹೂವು ಅನ್ನುವ ಹಾಗೆ ಅಷ್ಟು ಫ್ರೆಶ್ ಆಗಿ ಕಾಣಿಸ್ತಿದೆ ಅವನ ಕೊರಳಲ್ಲಿರುವ ಮಾಲೆ. ದದೌ ವಿಭೂಷಣಸ್ಯ ವಿಭೂಷಣಾನ್ಯಂಕೆ, ಆಯುಧಗಳನ್ನು ಕೂಡ ಒಪ್ಪಿಸಿದ, ಆಭರಣಗಳನ್ನು ಕೂಡ ತೆಗೆದಿಟ್ಟ. ಎಷ್ಟು ಆ ಸಹಜವಾದ ವಿವರಣೆ ಅಂದ್ರೆ ಎಲ್ಲವನ್ನು ಕೂಡ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾರೆ. ದದೌ ವಿಭೂಷಣಾನ್ಯಂಗೆ ವಿಶ್ವಕರ್ಮ ಚಕಾರಃ, ಆ ಶರೀರಕ್ಕೆ ಬೇಕಿರುವ ಮತ್ತಷ್ಟು ಸುಂದರವಾದ ಆಭರಣಗಳನ್ನು ವಿಶ್ವಕರ್ಮ ಮಾಡಿಕೊಟ್ಟ. ಹೇಗ್ ಬಂದಿದ್ದಾಳೆ ಅಂದ್ರೆ ದಿವ್ಯ ಮಾಲ್ಯಾಂಬರಧರ, ದೇವತಾ ಆ ಸ್ಥಾನಕ್ಕೆ ಒದಗುವ, ದೇವತಾ ಸನ್ನಿಧಾನಕ್ಕೆ ಮೆಚ್ಚುವಂತಹ ರೀತಿಯ ವಸ್ತ್ರವನ್ನ. ಕೆಲವು ಆ ಪ್ಲೇಸ್ ಅಲ್ಲಿ ಇದ್ದಾಗ ನಾವು ಆ ಪ್ಲೇಸಿಗೆ ಅನುಗುಣವಾಗಿ ವಸ್ತ್ರವನ್ನ ತೊಡಬೇಕು. ನಮ್ಗೆ ನಮ್ಮ ಆಲೋಚನೆಗಳಿದ್ರೆ ಅದು ನಮ್ಮ ಸ್ವಂತ ಬದುಕಿನ ಸುತ್ತ ಇರ್ಬೇಕು ಹೊರತು ನಾವು ಇನ್ನೊಬ್ರು ಇರುವ ನಿಯಮದಲ್ಲಿ ಇರಬೇಕು ಅಂತ ಬಯಸುವ ಜಾಗದಲ್ಲಿ ಒಂದು ಅಲ್ಲಿಗೆ ಹೋಗುವ ಹಾಗಿರ್ಬಾರ್ದು. ಅಲ್ಲಿಗೆ ಹೋಗುವಾಗ ಅದಕ್ಕೆ ತಕ್ಕ ಬಟ್ಟೆ, ಇಲ್ಲಿಗೆ ಹೋಗುವಾಗ ಇಲ್ಲಿಗೆ ತಕ್ಕ ಬಟ್ಟೆ, ಅಲ್ಲಿಗೆ ಹೋಗುವಾಗ ಅದಕ್ಕೆ ತಕ್ಕ ಆಹಾರ, ಇಲ್ಲಿಗೆ ಬಂದಾಗ ನಮ್ಮ ವೈಯಕ್ತಿಕ ಆಹಾರ. ಅಲ್ಲಿ ಏನ್ ಕೊಡ್ತಾರೋ ಅದನ್ನ ಪ್ರಸಾದದಲ್ಲಿ ಅದಿಲ್ಲ ಇದಿಲ್ಲ ಅಂತ ನಾವು ದೂರುವ ತರ ಆಗ್ಬಾರ್ದು. ಯಾವ ಯಾವ ಪರಿಸರಕ್ಕೆ ಏನೇನು ಹಾಗಂತ ಹೇಳಿ ಅದು ನಾಟಕದ ಪ್ರಶ್ನೆ ಅಲ್ಲ. ನನಗಿಷ್ಟ ಇಲ್ಲ ಆದ್ರೂ ನಾನು ತಿಂತಾ ಇದ್ದೆ, ನಾನು ಮೋಸ ಅಲ್ವಾ? ಇಲ್ಲ, ಅಲ್ಲಿ ಪ್ರಸಾದ ಕೊಟ್ಟಾಗ ದೇವರು ಏನೇ ಕೊಟ್ಟರು ಕೂಡ ಅದು ಪ್ರಸಾದ ರೂಪದಲ್ಲಿ ಸ್ವೀಕರಿಸುವುದು ಹೊರತು ಅದನ್ನು ಊಟದ ರೂಪದಲ್ಲಿ ಮಾಡಿದ್ರೆ ಇದೆಲ್ಲ ಪ್ರಶ್ನೆ ಬರುತ್ತೆ. ನಾವು ಊಟವನ್ನ ಊಟದ ತರ ಮಾಡ್ಬೇಕು, ಪ್ರಸಾದವನ್ನು ಪ್ರಸಾದ ತರ. ಮತ್ತೆ ನಾವು ಊಟ ಮಾಡುದು ಕೂಡ ದೇವರ ಪ್ರಸಾದವೇ, ಅದು ಬೇರೆ ಪ್ರಶ್ನೆ. ಆದ್ರೆ ಹೋದಲ್ಲಿ ಅವರು ಕೊಟ್ಟ ಪದಾರ್ಥವನ್ನ ಪ್ರಸಾದವಾಗಿ ಸ್ವೀಕರಿಸ್ಬೇಕು. ನಾವು ಬೇಕಾದ್ರೆ ಮನೆಯಲ್ಲಿ ಉಣ್ಣೋದನ್ನ ಪ್ರಸಾದ ಅಂತಂದ್ರೆ ಅಯ್ಯೋ ಪ್ರಸಾದ ತರ ತಗೊಳ್ಳಿ ಕೇಳಿದ್ರೆ ಅಂತ ಎರಡೇ ತುತ್ತು ತಿಂದು ಅನ್ನವನ್ನು ನಿಲ್ಲಿಸುವುದಲ್ಲ. ಅಲ್ಲಿ ಬೇರೆ ಇಲ್ಲಿ ಬೇರೆ. ಇನ್ನೊಬ್ರು ಕೊಡುವಾಗ ಬಹಳ ಅನಿವಾರ್ಯವಾಗಿ ಭಗವಂತನ ಪ್ರಸಾದ ಅನ್ನುವ ಕಾರಣಕ್ಕೋಸ್ಕರ ತಿರಸ್ಕರಿಸದೆ ತಗೊಳ್ಬೇಕು ಹೊರತು ಅದು ಅದೇ ನಮ್ಮ ಪ್ರಧಾನ ಫುಡ್ ಅನ್ನುವ ರೀತಿಯಲ್ಲಿ ಸ್ವೀಕರಿಸುವುದಲ್ಲ. ಆದ್ರೆ ಅನೇಕ ಸಂಗತಿಗಳು ಅದರ ನಡೆಯಿಂದ ಗೊತ್ತಾಗುತ್ತೆ. ಇಲ್ಲೂ ಒಂದು ಮಾತು ಬಂತೇನು ಅಂದ್ರೆ, ದಿವ್ಯ ಪಶ್ಯತಾಂ ಸರ್ವದೇವಾನಾಂ ಯಯೋ ವಕ್ಷಸ್ಥಲಂ ಹರೇಃ. ದಿವ್ಯ ಮಾಲ್ಯಾಂಬರವನ್ನ ಧರಾ ತೊಟ್ಟವಳಾಗಿ ಸ್ನಾತ ಚೆನ್ನಾಗಿ ಸ್ನಾನ ಮಾಡಿದವಳು. ಹೀಗೆ ಯಾಕೆಂದ್ರೆ ಹಿಂದೆನೆ ಸ್ನಾನ ಮಾಡಿಸಿದ್ರಲ್ಲ ದೇವತೆಗಳು. ಭೂಷಣ ಭೂಷಿತ ವಿಶ್ವಕರ್ಮ ತಯಾರಿಸಿದ ಅನೇಕ ತರದ ಅಪೂರ್ವ ಆಭರಣಗಳಿಂದ ಅಲಂಕರಿಸಲಾಯಿತು. ಪಶ್ಯತಾಂ ಸರ್ವದೇವಾನಾಂ, ಎಲ್ಲರೂ ನೋಡುತ್ತಾ ಇರುವಂತೆ ಹರಿಯನ್ನ ಸದಾ ಹೊತ್ತಿರುವ ವೃಕ್ಷಸ್ಥಲದ ನೆಲೆಯಲ್ಲಿ ಇದು ಸರ್ವ ಪಶ್ಯತಾಂ ಸರ್ವದೇವಾನಾಂ ಯಜೋ ವಕ್ಷಸ್ಥಲಂ ಹರೇಹೆ. ಅವಳೇನ್ ಮಾಡಿದ್ಲು, ಇಷ್ಟೆಲ್ಲ ಆಭರಣಗಳನ್ನ ತೊಟ್ಟು ಸೀದ ಬಂದು ಪರಮಾತ್ಮನ ಎದೆಯಲ್ಲಿ ಹೋಗಿ ವಾಸ ಮಾಡಿ ಬಿಟ್ಲು. ನನಗೆ ನೀನೇ ಗತಿ, ಇವರೆಲ್ಲ ನನ್ನನ್ ಗತಿ ಅಂತ ನಾನು ಬೆನ್ನ ಹಿಂದೆ ಬಿದ್ದೇನೇನೋ ಸೇವೆ ಮಾಡ್ತಾ ಇದ್ರೆ ತಪ್ಪಲ್ಲ, ಅವ್ರು ಮಾಡುದು ತಾಯಿ ಅಂತ. ಈ ದೈತ್ಯರು ಮಾತ್ರ ಹೀಗೆ ಅವಳನ್ನ ತಮ್ಗೆ ಬೇಕು ಅಂತ ಬಯಸಿದ್ದು ಹೊರತು ದೇವತೆಗಳೆಲ್ಲ ತಾಯಿ ಸ್ವರೂಪದಲ್ಲಿ ಆಕೆಯನ್ನ ಆರಾಧನೆ ಮಾಡಿದ್ದು. ಸಾಕು, ಇಲ್ಲಿಗೆ ಇಷ್ಟು ಮುಗಿಸೋಣ. ವಕ್ಷಸ್ಥಲಂ ಯಯೌ, ಪರಮಾತ್ಮನ ಎದೆಯನ್ನ ಸೇರಿದ್ಲು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾನುಸೃತ ಸ್ವಭಾವಃ ಕರೋಮಿ ಯತ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.